ಸರ್ ನಮಸ್ಕಾರ.
ನಮಸ್ಕಾರಮ್ಮ.
ನವೆಂಬರ್ನಲ್ಲಿ ಅಸಾಲ್ಟ್ ಆಯ್ತಂತೆ, ಆದ್ರೆ ಜನವರಿಯಲ್ಲಿ ವಿಚಾರ ಗೊತ್ತಾಯ್ತಂತೆ.
ಹಲೋ,
ಅದನ್ನ ಮಾರ್ಚ್ ಕೊನೆ ವಾರದಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಕತೆ ಹೇಳ್ತಿದ್ದಾರಾ ರಾಜೇಂದ್ರ ಅವರು
ಇಲ್ಲ, ಭವಿಷ್ಯ ಇಲ್ಲಿ ಏನೋ ಹೈಕಮಾಂಡ್ ಮಧ್ಯಪ್ರದೇಶ ಪ್ರವೇಶ ಮಾಡ್ದಂಗೆ ಕಾಣ್ತದೆ. ನಾನು ಹೇಳ್ತಕ್ಕಂಥದ್ದು, ಸದನ ನಡೆಯುವಾಗ ಈ ವಿಚಾರಗಳು ಪ್ರಸ್ತಾಪ ಆಗಿದೆ. honeytrap ದೊಡ್ಡ ಸುದ್ದಿಯನ್ನ ಮಾಡಿತ್ತು. ಈ ಸುದ್ದಿ ಸಂದರ್ಭದಲ್ಲೇ ರಾಜೇಂದ್ರ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಬಹುದಾಗಿತ್ತು. ಯಾಕೆಂತಂದ್ರೆ ಎರಡೂ ಸದನಗಳಲ್ಲಿ ದೊಡ್ಡ ಗದ್ದಲ ಆಗಿತ್ತು. ನಾವೆಲ್ಲರೂ ಪ್ರಶ್ನೆ ಮಾಡಿದಾಗ honeytrap ವಿಚಾರ ಬಂದಾಗ ಅವ್ರು ಹೇಳ್ಬಹುದಾಗಿತ್ತು, ನನ್ನ ಮೇಲೆ ಈ ರೀತಿ ಒಂದು ಅಟೆಂಪ್ಟ್ ಕೂಡ ಆಗಿತ್ತು ಅನ್ನೋದನ್ನು ಆವತ್ತೇ ಹೇಳ್ಬೋದಾಗಿತ್ತು ಅವರು. ನಾವೆಲ್ಲ ಅವ್ರಿಗೆ ಸಹಕಾರಕ್ಕೆ ನಿಲ್ತಿದ್ವಿ. ಯಾಕೆ ಅಂತಂದ್ರೆ ಒಬ್ಬ ಸದಸ್ಯನಿಗೆ ಈ ರೀತಿ ಆಗಬಾರ್ದು. ಅದು honeytrap ಇದ್ರೂ ಸರಿ, ಅಥವಾ ಅವರ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದ್ರೂ ಕೂಡ ಅದು ತಪ್ಪೇ. ಅದು ಆಗಿರೋದು ಯಾರಿಂದ? ತನ್ನದೇ ಪಕ್ಷದಿಂದ. ಇದನ್ನು ಯಾರೂ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಷ್ಟು ದಿವಸ ಸುಮ್ಮನಿದ್ದು ಈಗ ಅದಕ್ಕೆ ಬೇರೆ ರೀತಿಯ ಟ್ವಿಸ್ಟ್ ಯಾಕೆ ಕೊಡ್ತಿದ್ದಾರೆ ನನಗೆ ಗೊತ್ತಿಲ್ಲ.
ಅಂತ? ಮಹಾನಾಯಕನ ರಕ್ಷಣೆಗೆ ಏನಾದ್ರು ನಿಂತು ಬಿಡ್ತಾ Congress ಹೈಕಮಾಂಡ್?
ಹಲೋ, ನನಗೆ ಅದೇ ಅನಿಸ್ತಾ ಇರ್ತಕ್ಕಂಥದ್ದು. ಈಗ ಸದ್ಯ ಬಹುಶಃ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿದಂತೆ ಕಾಣ್ತದೆ ನನಗೆ. ಇಲ್ಲ ಅಂದ್ರೆ ಈ ರೀತಿಯ ಟ್ವಿಸ್ಟ್ ಕೊಡ್ಲಿಕ್ಕೆ ಇದಕ್ಕೆ ಸಾಧ್ಯ ಇರಲಿಲ್ಲ. ಮಾನ್ಯ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಕೂಡ ಹನಿ ಟ್ರ್ಯಾಪ್ಗೆ ಪ್ರಯತ್ನ ಆಗಿತ್ತು. ನಾನು ಕೆಲವರೆಲ್ಲ ನನ್ನ ಯಾರೋ ಜೀನ್ಸ್ ಹಾಕೊಂಡು ಬಂದವರು ಪ್ರಯತ್ನ ಮಾಡಿದ್ರು, ನಾವು ಅವ್ರನ್ನ ಹೊಡೆದು ಹೊರಗಡೆ ಹಾಕ್ಬೇಕಾಯ್ತು ಎಲ್ಲ ಹೇಳಿದ್ರು. ಮಾನ್ಯ MLC ಆಗಿರ್ತಕ್ಕಂಥ ರಾಜೇಂದ್ರ ಅವ್ರ ಮೇಲೂ ಅದೇ ಸಮಸ್ಯೆ ಬಂತು. ಅವರು ಸದನದಲ್ಲೇ ಇದ್ರು ಸಹ ಇದೆಲ್ಲ ಚರ್ಚೆಗಳಾಗುವಾಗ ಒಂದು ಸಾರಿಯೂ ಕೂಡ ಅವರು ಮಾತಾಡಲಿಲ್ಲ. ಈಗ ಯಾಕೆ ಇದ್ರ ಟ್ವಿಸ್ಟ್ ಸಿಗ್ತಾ ಇದೆ? ಇದು ಹೈಕಮಾಂಡ್ನ ಕಾರಣಕ್ಕ ಅಥವಾ ಇದರಲ್ಲಿ ಸತ್ಯ ಇದೆಯಾ ಇಲ್ವಾ? ಮುಖ್ಯಮಂತ್ರಿಗಳು ಯಾಕೆ ಇದುವರೆಗೂ ಮಾತಾಡ್ತಿಲ್ಲ? ಇದರ ಮೇಲೆ ಕೇಸ್ ಯಾಕೆ ಸೊಮೋಟೋ ಬುಕ್ ಮಾಡಲಿಲ್ಲ? ಎಲ್ಲಕ್ಕೂ ಇವತ್ತು ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಇದು ಎಲ್ಲೋ ಮಹಾನಾಯಕನನ್ನ ರಕ್ಷಣೆ ಮಾಡಲಿಕ್ಕೆ ಹೈಕಮಾಂಡ್ ಪ್ರವೇಶ ಮಾಡಿದೆ ಅಂತ ನನಗೆ ಅನಿಸ್ತಾ ಇದೆ.
ರಾಜ್ಯ congress ನ ಛಲವಾದಿ ಸರ್, ರಾಜ್ಯ congress ನ ಇಬ್ಬರು ಘಟಾನುಘಟಿ ನಾಯಕರ ಸಂಘರ್ಷದ ನಡುವೆ ರಾಜಣ್ಣ ಹಾಗೆ ಅವರ ಪುತ್ರ ಇಬ್ಬರನ್ನ ಕೂಡ ಬಳಕೆ ಮಾಡ್ಕೊಂಡು ಕೈ ಬಿಡೋ ಪ್ರಯತ್ನ ಆಗೋಯ್ತಾ ಅಂತ ಹೇಳಿ, ಏನೋ ಮಾಡಕ್ ಹೋಗಿ ಏನೋ ಮಾಡ್ಕೊಂಡ್ಬಿಟ್ರ ರಾಜಣ್ಣ ಅವರು ಅಂತ.
ಪಕ್ಷ ಅಥವಾ ಸರ್ಕಾರ ಎಲ್ಲ ನನಗೆ ಅನಿಸ್ತಕ್ಕಂಥದ್ದು, ಈಗ ಪಕ್ಷಕ್ಕೂ ಮತ್ತು ಸರ್ಕಾರಕ್ಕೂ ಮುಜುಗರ ಆಗ್ಬೋದು. ಇದನ್ನ ಎದುರಿಸೋದಕ್ಕಿಂತ ನಮ್ಮವರನ್ನ ಟ್ವಿಸ್ಟ್ ಮಾಡಿ ಬಾಯಿ ಮುಚ್ಚಿಸ್ಬಿಟ್ರೆ ಅಲ್ಲಿಗೆ ಸಮಸ್ಯೆ ಹರಿದೋಗುತ್ತೆ, ಮುಗಿದೋಗುತ್ತೆ ಅನ್ನೋ ಉದ್ದೇಶ ಹೈಕಮಾಂಡ್ಗೆ ಇರ್ಬೋದಾ ಅನ್ನೋದು ಒಂದು ಪ್ರಶ್ನೆ ಬರ್ತದೆ.
ಸಿಐಡಿ ಕೈಲಿ ತನಿಖೆ ಮಾಡಿಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ, ಸರ್ಕಾರ ಆದೇಶ ಕೂಡ ಕೊಟ್ಟಿದೆ. ಏನ್ ತನಿಖೆ ಮಾಡ್ತಾರೆ? ಇದ್ರಲ್ಲಿ ಒಂದ್ ಲಾಜಿಕಲ್ ಎಂಡ್ ಅಂತ ಹೇಳಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗತ್ತ ಪ್ರಕರಣ? ಈಗ ಹೋಗ್ತಿರೋ ವೇಗವನ್ನ, ಈಗ ಹೋಗ್ತಾ ಇರುವ ಧಾಟಿಯನ್ನ ಗಮನಿಸಿದ್ರೆ
ಸಾಧ್ಯ ಇಲ್ಲ. honeytrap ವಿಷಯನೇ ಮರ್ತೋಯ್ತು ಈಗ, ಅದಕ್ಕೆ ಬೇರೆನೆ ಟ್ವಿಸ್ಟ್ ಬಂತು. ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿತ್ತು ಅಂತೇಳಿ honeytrap ವಿಚಾರವನ್ನ ಬದಿಗೊತ್ತಿ ಇದನ್ನು ಹೇಳಿದಾಗ ಸಿಐಡಿ ಏನ್ ಮಾಡುತ್ತೆ? ಸಿಐಡಿಗೆ ನೀವು ಕೊಟ್ಟಿರೋದು honeytrap ವಿಚಾರವನ್ನ, ಅದು ಮರ್ಡರ್ ಅಟೆಂಪ್ಟ್ ವಿಚಾರ ಅಲ್ಲ. ಅದರಿಂದಾಗಿ ಅದು ಕೈ ಬಿಟ್ಬಿಡುತ್ತೆ.
136ಕ್ಕೂ ಅಧಿಕ ಶಾಸಕರ ಬಲದೊಂದಿಗೆ ರಚನೆಯಾದ ಸರ್ಕಾರ, ಜನರ ನಿರೀಕ್ಷೆ ಏನಿತ್ತು ಈ ಸರ್ಕಾರದ ಮೇಲೆ, ಏನಾಗ್ತಿದೆ congress ನಲ್ಲಿ ಅಂತ? ಅಭಿವೃದ್ಧಿ ಬಿಟ್ಟುಬಿಡಿ, ಅವರೇ ಘೋಷಣೆ ಮಾಡಿದ ಗ್ಯಾರಂಟಿನೂ ಮರ್ತಿದ್ಯಾ ಸರ್ಕಾರ? ಬರೀ ಈ ತರದ ವಿಚಾರಗಳಲ್ಲೇ ಮುಳುಗೋಗ್ತಿದ್ಯಾ ಅನ್ನೋ ಅನುಮಾನ.
ನೋಡಿ, 5 ವರ್ಷಕ್ಕೆ 5 ಗ್ಯಾರಂಟಿ ಕೊಟ್ಟಿರೋದು ಇವರು. ಈ 5 ಗ್ಯಾರಂಟಿಗಳಲ್ಲಿ ಇವರ ಸಂಪೂರ್ಣ ಆಯಸ್ಸು ಮುಗೀತದೆ. ಈಗಾಗಲೇ ನೀವು ನೋಡಿದ್ರಿ, ದೇಶದ congress ಅನ್ನ ಕಾಪಾಡಬೇಕಾಗಿದೆ ಈ ಸರ್ಕಾರ. ಯಾಕೆಂತಂದ್ರೆ ಈಗ ರೈತರ ವಿಷಯ ಹೇಳಿದ್ರೆ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. 4-5 ಬೋರ್ವೆಲ್ಗಳು ಹಾಕ್ಸಿದ ರೈತ ಒಂದು ಬೋರಲ್ಲಿ ನೀರು ಬಂತು, ಒಂದೊಂದು ಬೋರಲ್ಲಿ ಬರಲೇ ಇಲ್ಲ, ಇನ್ನೊಂದು ಬೋರ್ ಒಣಗಿ ಹೋಯ್ತು, ಯಾವುದೋ ಒಂದರಲ್ಲಿ ಮಾತ್ರ ನೀರಿತ್ತು. ಅದರಿಂದ ಆ ಒಂದೇ ಬೋರಿಂದ ಇಡೀ ಅವರ ತೋಟಕ್ಕೆ ನೀರು ಕೊಡ್ಬೇಕೀಗ. ಅಂತ ಪರಿಸ್ಥಿತಿ congress ಬಂದಿದೆ. ಒಂದೇ ಒಂದು ಬೋರ್ವೆಲ್ ಇದ್ದಂಗಿದೆ ಈಗ ಕರ್ನಾಟಕ ಸರ್ಕಾರ. ಇಡೀ ದೇಶಕ್ಕೆ ಇದರಿಂದನೇ ಹಂಚ್ಬೇಕಲ್ಲ, ಅದರಿಂದ ಲೂಟಿಗೆ ಇಳಿದಿದೆ ಅಷ್ಟೇ.
ರೈಟ್, ಧನ್ಯವಾದ ಚಲವಾದಿ ನಾರಾಯಣಸ್ವಾಮಿ ಅವರೇ Republic Kannada ದ ಜೊತೆ ಮಾತನಾಡಿದ್ದಕ್ಕೆ. ಈ ಪ್ರಕರಣ ಅಂತೂ ಹಳ್ಳ ಹಿಡಿಯೋ ಸಾಧ್ಯ ಸರ್. ನಮಸ್ಕಾರ.
ನಮಸ್ಕಾರಮ್ಮ.
ನವೆಂಬರ್ನಲ್ಲಿ ಅಸಾಲ್ಟ್ ಆಯ್ತಂತೆ, ಆದ್ರೆ ಜನವರಿಯಲ್ಲಿ ವಿಚಾರ ಗೊತ್ತಾಯ್ತಂತೆ.
ಹಲೋ,
ಅದನ್ನ ಮಾರ್ಚ್ ಕೊನೆ ವಾರದಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಕತೆ ಹೇಳ್ತಿದ್ದಾರಾ ರಾಜೇಂದ್ರ ಅವರು?
ಇಲ್ಲ, ಭವಿಷ್ಯ ಇಲ್ಲಿ ಏನೋ ಹೈಕಮಾಂಡ್ ಮಧ್ಯಪ್ರದೇಶ ಪ್ರವೇಶ ಮಾಡ್ದಂಗೆ ಕಾಣ್ತದೆ. ನಾನು ಹೇಳ್ತಕ್ಕಂಥದ್ದು, ಸದನ ನಡೆಯುವಾಗ ಈ ವಿಚಾರಗಳು ಪ್ರಸ್ತಾಪ ಆಗಿದೆ. honeytrap ದೊಡ್ಡ ಸುದ್ದಿಯನ್ನ ಮಾಡಿತ್ತು. ಈ ಸುದ್ದಿ ಸಂದರ್ಭದಲ್ಲೇ ರಾಜೇಂದ್ರ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಬಹುದಾಗಿತ್ತು. ಯಾಕೆಂತಂದ್ರೆ ಎರಡೂ ಸದನಗಳಲ್ಲಿ ದೊಡ್ಡ ಗದ್ದಲ ಆಗಿತ್ತು. ನಾವೆಲ್ಲರೂ ಪ್ರಶ್ನೆ ಮಾಡಿದಾಗ honeytrap ವಿಚಾರ ಬಂದಾಗ ಅವ್ರು ಹೇಳ್ಬೋದಾಗಿತ್ತು, ನನ್ನ ಮೇಲೆ ಈ ರೀತಿ ಒಂದು ಅಟೆಂಪ್ಟ್ ಕೂಡ ಆಗಿತ್ತು ಅನ್ನೋದನ್ನು ಅವತ್ತೇ ಹೇಳ್ಬೋದಾಗಿತ್ತು ಅವರು. ನಾವೆಲ್ಲ ಅವ್ರಿಗೆ ಸಹಕಾರಕ್ಕೆ ನಿಲ್ತಿದ್ವಿ. ಯಾಕೆ ಅಂತಂದ್ರೆ ಒಬ್ಬ ಸದಸ್ಯನಿಗೆ ಈ ರೀತಿ ಆಗಬಾರ್ದು. ಅದು honeytrap ಇದ್ರೂ ಸರಿ, ಅಥವಾ ಅವರ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದ್ರೂ ಕೂಡ ಅದು ತಪ್ಪೇ. ಅದು ಆಗಿರೋದು ಯಾರಿಂದ? ತನ್ನದೇ ಪಕ್ಷದಿಂದ. ಇದನ್ನು ಯಾರೂ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಷ್ಟು ದಿವಸ ಸುಮ್ಮನಿದ್ದು ಈಗ ಅದಕ್ಕೆ ಬೇರೆ ರೀತಿಯ ಟ್ವಿಸ್ಟ್ ಯಾಕೆ ಕೊಡ್ತಿದ್ದಾರೆ ನನಗೆ ಗೊತ್ತಿಲ್ಲ.
ಅಂತ ಮಹಾನಾಯಕನ ರಕ್ಷಣೆಗೆ ಏನಾದ್ರು ನಿಂತು ಬಿಡ್ತಾ Congress ಹೈಕಮಾಂಡ್?
ಹಲೋ, ನನಗೆ ಅದೇ ಅನಿಸ್ತಾ ಇರ್ತಕ್ಕಂಥದ್ದು. ಈಗ ಸದ್ಯ ಬಹುಶಃ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿದಂತೆ ಕಾಣ್ತದೆ ನನಗೆ. ಇಲ್ಲ ಅಂದ್ರೆ ಈ ರೀತಿಯ ಟ್ವಿಸ್ಟ್ ಕೊಡ್ಲಿಕ್ಕೆ ಇದಕ್ಕೆ ಸಾಧ್ಯ ಇರಲಿಲ್ಲ. ಮಾನ್ಯ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಕೂಡ ಹನಿ ಟ್ರ್ಯಾಪ್ಗೆ ಪ್ರಯತ್ನ ಆಗಿತ್ತು. ನಾನು ಕೆಲವರೆಲ್ಲ ನನ್ನ ಯಾರೋ ಜೀನ್ಸ್ ಹಾಕೊಂಡು ಬಂದವರು ಪ್ರಯತ್ನ ಮಾಡಿದ್ರು, ನಾವು ಅವ್ರನ್ನ ಹೊಡೆದು ಹೊರಗಡೆ ಹಾಕ್ಬೇಕಾಯ್ತು ಎಲ್ಲ ಹೇಳಿದ್ರು. ಮಾನ್ಯ MLC ಆಗಿರ್ತಕ್ಕಂಥ ರಾಜೇಂದ್ರ ಅವ್ರ ಮೇಲೂ ಅದೇ ಸಮಸ್ಯೆ ಬಂತು. ಅವರು ಸದನದಲ್ಲೇ ಇದ್ರು ಸಹ ಇದೆಲ್ಲ ಚರ್ಚೆಗಳಾಗುವಾಗ ಒಂದು ಸಾರಿಯೂ ಕೂಡ ಅವರು ಮಾತಾಡಲಿಲ್ಲ. ಈಗ ಯಾಕೆ ಇದ್ರ ಟ್ವಿಸ್ಟ್ ಸಿಗ್ತಾ ಇದೆ? ಇದು ಹೈಕಮಾಂಡ್ನ ಕಾರಣಕ್ಕ ಅಥವಾ ಇದರಲ್ಲಿ ಸತ್ಯ ಇದೆಯಾ ಇಲ್ವಾ? ಮುಖ್ಯಮಂತ್ರಿಗಳು ಯಾಕೆ ಇದುವರೆಗೂ ಮಾತಾಡ್ತಿಲ್ಲ? ಇದರ ಮೇಲೆ ಕೇಸ್ ಯಾಕೆ ಸೊಮೋಟೋ ಬುಕ್ ಮಾಡಲಿಲ್ಲ? ಎಲ್ಲಕ್ಕೂ ಇವತ್ತು ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಇದು ಎಲ್ಲೋ ಮಹಾನಾಯಕನನ್ನ ರಕ್ಷಣೆ ಮಾಡಲಿಕ್ಕೆ ಹೈಕಮಾಂಡ್ ಪ್ರವೇಶ ಮಾಡಿದೆ ಅಂತ ನನಗೆ ಅನಿಸ್ತಾ ಇದೆ.
ರಾಜ್ಯ congress ನ ಛಲವಾದಿ ಸರ್, ರಾಜ್ಯ congress ನ ಇಬ್ಬರು ಘಟಾನುಘಟಿ ನಾಯಕರ ಸಂಘರ್ಷದ ನಡುವೆ ರಾಜಣ್ಣ ಹಾಗೆ ಅವರ ಪುತ್ರ ಇಬ್ಬರನ್ನ ಕೂಡ ಬಳಕೆ ಮಾಡ್ಕೊಂಡು ಕೈ ಬಿಡೋ ಪ್ರಯತ್ನ ಆಗೋಯ್ತಾ ಅಂತ ಹೇಳಿ, ಏನೋ ಮಾಡಕ್ ಹೋಗಿ ಏನೋ ಮಾಡ್ಕೊಂಡ್ಬಿಟ್ರ ರಾಜಣ್ಣ ಅವರು ಅಂತ.
ಇದರಿಂದ ಪಕ್ಷ ಅಥವಾ ಸರ್ಕಾರ, ಎಲ್ಲ ನನಗೆ ಅನಿಸ್ತಕ್ಕಂಥದ್ದು, ಈಗ ಪಕ್ಷಕ್ಕೂ ಮತ್ತು ಸರ್ಕಾರಕ್ಕೂ ಮುಜುಗರ ಆಗ್ಬೋದು. ಇದನ್ನ ಎದುರಿಸೋದಕ್ಕಿಂತ ನಮ್ಮವರನ್ನ ಟ್ವಿಸ್ಟ್ ಮಾಡಿ ಬಾಯಿ ಮುಚ್ಚಿಸ್ಬಿಟ್ರೆ ಅಲ್ಲಿಗೆ ಸಮಸ್ಯೆ ಹರಿದೋಗುತ್ತೆ, ಮುಗಿದೋಗುತ್ತೆ ಅನ್ನೋ ಉದ್ದೇಶ ಹೈಕಮಾಂಡ್ಗೆ ಇರ್ಬೋದಾ ಅನ್ನೋದು ಒಂದು ಪ್ರಶ್ನೆ ಬರ್ತದೆ.
ಸಿಐಡಿ ಕೈಲಿ ತನಿಖೆ ಮಾಡಿಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ, ಸರ್ಕಾರ ಆದೇಶ ಕೂಡ ಕೊಟ್ಟಿದೆ. ಏನ್ ತನಿಖೆ ಮಾಡ್ತಾರೆ? ಇದ್ರಲ್ಲಿ ಒಂದ್ ಲಾಜಿಕಲ್ ಎಂಡ್ ಅಂತ ಹೇಳಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗತ್ತ ಪ್ರಕರಣ? ಈಗ ಹೋಗ್ತಿರೋ ವೇಗವನ್ನ, ಈಗ ಹೋಗ್ತಾ ಇರುವ ಧಾಟಿಯನ್ನ ಗಮನಿಸಿದ್ರೆ
ಸಾಧ್ಯ ಇಲ್ಲ. honeytrap ವಿಷಯನೇ ಮರ್ತೋಯ್ತು ಈಗ, ಅದಕ್ಕೆ ಬೇರೆನೆ ಟ್ವಿಸ್ಟ್ ಬಂತು. ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿತ್ತು ಅಂತ ಹೇಳಿ honeytrap ವಿಚಾರವನ್ನ ಬದಿಗೊತ್ತಿ ಇದನ್ನು ಹೇಳಿದಾಗ ಸಿಐಡಿ ಏನ್ ಮಾಡುತ್ತೆ? ಸಿಐಡಿಗೆ ನೀವು ಕೊಟ್ಟಿರೋದು honeytrap ವಿಚಾರವನ್ನ, ಅದು ಮರ್ಡರ್ ಅಟೆಂಪ್ಟ್ ವಿಚಾರ ಅಲ್ಲ. ಅದರಿಂದಾಗಿ ಅದು ಕೈ ಬಿಟ್ಬಿಡುತ್ತೆ.
136ಕ್ಕೂ ಅಧಿಕ ಶಾಸಕರ ಬಲದೊಂದಿಗೆ ರಚನೆ ಆದ ಸರ್ಕಾರ, ಜನರ ನಿರೀಕ್ಷೆ ಏನಿತ್ತು ಈ ಸರ್ಕಾರದ ಮೇಲೆ, ಏನಾಗ್ತಿದೆ congress ನಲ್ಲಿ ಅಂತ? ಅಭಿವೃದ್ಧಿ ಬಿಟ್ಟುಬಿಡಿ, ಅವರೇ ಘೋಷಣೆ ಮಾಡಿದ ಗ್ಯಾರಂಟಿನೂ ಮರ್ತಿದ್ಯಾ ಸರ್ಕಾರ? ಬರೀ ಈ ತರದ ವಿಚಾರಗಳಲ್ಲೇ ಮುಳುಗೋಗ್ತಿದ್ಯಾ ಅನ್ನೋ ಅನುಮಾನ.
ನೋಡಿ, 5 ವರ್ಷಕ್ಕೆ 5 ಗ್ಯಾರಂಟಿ ಕೊಟ್ಟಿರೋದು ಇವರು. ಈ 5 ಗ್ಯಾರಂಟಿಗಳಲ್ಲಿ ಇವರ ಸಂಪೂರ್ಣ ಆಯಸ್ಸು ಮುಗೀತದೆ. ಈಗಾಗಲೇ ನೀವು ನೋಡಿದಿರಿ, ದೇಶದ congress ಅನ್ನ ಕಾಪಾಡಬೇಕಾಗಿದೆ ಈ ಸರ್ಕಾರ. ಯಾಕೆಂತಂದ್ರೆ ಈಗ ರೈತರ ವಿಷಯ ಹೇಳಿದ್ರೆ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. 4-5 ಬೋರ್ವೆಲ್ಗಳು ಹಾಕ್ಸಿದ ರೈತ ಒಂದು ಬೋರಲ್ಲಿ ನೀರು ಬಂತು, ಒಂದೊಂದು ಬೋರಲ್ಲಿ ಬರಲೇ ಇಲ್ಲ, ಇನ್ನೊಂದು ಬೋರ್ ಒಣಗಿ ಹೋಯ್ತು, ಯಾವುದೋ ಒಂದರಲ್ಲಿ ಮಾತ್ರ ನೀರಿತ್ತು. ಅದರಿಂದ ಆ ಒಂದೇ ಬೋರಿಂದ ಇಡೀ ಅವರ ತೋಟಕ್ಕೆ ನೀರು ಕೊಡ್ಬೇಕೀಗ. ಅಂತ ಪರಿಸ್ಥಿತಿ congress ಬಂದಿದೆ. ಒಂದೇ ಒಂದು ಬೋರ್ವೆಲ್ ಇದ್ದಂಗಿದೆ ಈಗ ಕರ್ನಾಟಕ ಸರ್ಕಾರ. ಇಡೀ ದೇಶಕ್ಕೆ ಇದರಿಂದನೇ ಹಂಚ್ಬೇಕಲ್ಲ, ಅದರಿಂದ ಲೂಟಿಗೆ ಇಳಿದಿದೆ ಅಷ್ಟೇ.
ರೈಟ್, ಧನ್ಯವಾದ ಚಲವಾದಿ ನಾರಾಯಣಸ್ವಾಮಿ ಅವರೇ Republic Kannada ದ ಜೊತೆ ಮಾತನಾಡಿದ್ದಕ್ಕೆ. ಈ ಪ್ರಕರಣ ಅಂತೂ ಹಳ್ಳ ಹಿಡಿಯೋ